ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಕರ್ನಾಟಕ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯಲ್ಲಿ ಟೋಟಲ್ ಆಗಿ 1805 ಹುದ್ದೆಗಳಿಗೆ ಅರ್ಜಿ ಕರೆದಿರ್ತಾರೆ. ಇದಕ್ಕೆ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಇದನ್ನು ಅರ್ಜಿ ಸಲ್ಲಿಸಬೇಕಾಕತಿ. ಮತ್ತು ನೀವು ಇದನ್ನು ಅರ್ಜಿಯನ್ನು ಅಂಚೆ ಕಚೇರಿಯ ಮೂಲಕ ಅರ್ಜಿ ಸಲ್ಲಿಸಬೇಕಾಕತಿ. ಅದನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಮತ್ತು ನಿಮ್ಮ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತಿ ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಯಾವ ರೀತಿಯಾಗಿ ಹುದ್ದೆ ಕರೆದಿರ್ತಾರಂತ ನೋಡೋದಾದರೆ, Chief Engineering, Superintendent Engineering, Joint Director Executive Engineering, Assistant Executive Engineering Division Account Officer, Assistant Engineering, Senior Data Entry Assistant, First Division Supervisor, Driver, Second Division Supervisor, ಈ ರೀತಿಯಾಗಿ ಟೋಟಲ್ ಆಗಿ 1805 ಹುದ್ದೆಗಳು ಇರ್ತಾವೆ. ಇದಕ್ಕೆ ಚೀಫ್ ಇಂಜಿನಿಯರಿಂಗ್ ಬೇರೆ ಕ್ವಾಲಿಫಿಕೇಷನ್ ಇರ್ತೈತಿ ಮತ್ತು ಸೂಪರಿಂಟೆಂಡೆಂಟ್ ಇಂಜಿನಿಯರಿಂಗ್ ಇದಕ್ಕೂ ಕೂಡ ಬೇರೆ ಕ್ವಾಲಿಫಿಕೇಷನ್ ಇರ್ತೈತಿ ಮತ್ತು ಜಾಯಿಂಟ್ ಡೈರೆಕ್ಟರ್, ಈ ರೀತಿಯಾಗಿ ಎಲ್ಲದಕ್ಕೂ ಕೂಡ ಕ್ವಾಲಿಫಿಕೇಷನ್ ಬೇರೆ ಬೇರೆಯಾಗಿ ಇರ್ತೈತಿ. ಅದನ್ನು ಯಾವ ರೀತಿಯಾಗಿ ಇರ್ತೈತಿ ಮತ್ತು ನೀವು ಅರ್ಜಿಯನ್ನು ಯಾವ ವಿಳಾಸಕ್ಕೆ ಅರ್ಜಿ ಸಲ್ಲಿಸಬೇಕು ಎಂಬುದನ್ನು ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಇದ್ರೊಳಗೆ ಎರಡು ರೀತಿಯಾಗಿ ಕರೆದಿರ್ತಾರೋ, ಒಂದು ಪರ್ಮನೆಂಟ್ ಹುದ್ದೆಗಳನ್ನು ಕರೆದಿರ್ತಾರೋ ಮತ್ತು ಇನ್ನೊಂದು ತಾತ್ಕಾಲಿಕವಾಗಿ ಹುದ್ದೆಗಳನ್ನು ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ಮುನ್ಸಿಪಲ್ ಸಿಬ್ಬಂದಿ, ಇದಕ್ಕೆ ತಾತ್ಕಾಲಿಕವಾಗಿ ಒಂದು ಹುದ್ದೆ ಕರೆದಿರ್ತಾರೆ. ಇದಕ್ಕೆ ಸ್ಯಾಲ್ರಿ ನೋಡ್ಬೋದು ಇಲ್ಲಿ, ಮಂತ್ಲಿ 27,000ದಿಂದ 46,675ರವರೆಗೆ ಮಂತ್ಲಿ ನಿಮ್ಗೆ ಸ್ಯಾಲ್ರಿ ಇರ್ತಿರ್ತೈತಿ. ಇದಕ್ಕೆ ಜಸ್ಟ್ 10th pass ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದು ಹುದ್ದೆ ಯಾವುದೇ ರೀತಿಯಾಗಿ ಪರ್ಮನೆಂಟ್ ಹುದ್ದೆಯಾಗಿರುವುದಿಲ್ಲ, ಇದು ತಾತ್ಕಾಲಿಕವಾಗಿ ಇದರಲ್ಲಿ ಒಂದು ಪೋಸ್ಟ್ ಇರ್ತೈತಿ. ಮತ್ತು ಎರಡನೇದು ನೋಡ್ಬೋದು ಇಲ್ಲಿ, ಜವಾನ್ ಕಾವಲುಗಾರ ಹುದ್ದೆಗಳಿಗೆ ಕಾಯಂ ಹುದ್ದೆಗಳು 14 ಹುದ್ದೆಗಳು ಇರ್ತವೆ ಮತ್ತು ತಾತ್ಕಾಲಿಕವಾಗಿ ಇರುವಂಥ ಹುದ್ದೆಗಳು 299 ಹುದ್ದೆಗಳು ತಾತ್ಕಾಲಿಕವಾಗಿ ಇರ್ತವೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ಏನು ಬೇಕು ಅಂತ ನೋಡೋದಾದರೆ, ಇದಕ್ಕೂ ಕೂಡ ಜಸ್ಟ್ 10th pass ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಇಲ್ಲಿ ನೋಡ್ಬೋದು, ಜಸ್ಟ್ 10th pass ಆದವರು ಇದಕ್ಕೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದಕ್ಕೆ ಸ್ಯಾಲ್ರಿ ನೋಡೋದಾದರೆ, ಸೇಮ್ ಮುನ್ಸಿಪಲ್ ಸಿಬ್ಬಂದಿ ಯಾವ ರೀತಿಯಾಗಿ ಸ್ಯಾಲ್ರಿ ಇರ್ತೈತಿ, ಅದೇ ರೀತಿಯಾಗಿ ಜವಾನ್ ಮತ್ತು ಕಾವಲುಗಾರ ಹುದ್ದೆಗಳಿಗೂ ಕೂಡ ಅದೇ ರೀತಿಯಾಗಿ ಸ್ಯಾಲ್ರಿ ಇರ್ತೈತಿ. ಮತ್ತು ಮೂರನೇ ನೋಡ್ಬೋದು ಇಲ್ಲಿ, ಕುಕ್ ಹುದ್ದೆಗಳಿಗೆ ಇದು ಕೂಡ ತಾತ್ಕಾಲಿಕದಲ್ಲಿ ಒಂದು ಹುದ್ದೆ ಇರ್ತೈತಿ. ಪರ್ಮನೆಂಟ್ ಯಾವುದೇ ರೀತಿಯಾಗಿ ಹುದ್ದೆ ಇರುವುದಿಲ್ಲ. ತಾತ್ಕಾಲಿಕದಲ್ಲಿ ಕೇವಲ ಒಂದೇ ಹುದ್ದೆ ಇರ್ತೈತಿ. ಇದಕ್ಕೂ ಕೂಡ ಜಸ್ಟ್ 10th pass ಆಗಿರಬೇಕು. ಅದ್ರ ಜೊತೆಗೆ ಯಾವುದೇ ಹೋಟೆಲ್ಗಳಲ್ಲಿ ಸಸ್ಯಾಹಾರಿ ಆಯ್ತು ಮತ್ತು ಮಾಂಸಾಹಾರಿ ಆಯ್ತು ಮತ್ತು ಯಾವುದೇ ರೆಸ್ಟೋರೆಂಟ್ಸ್ಗಳಲ್ಲಿ ನಿಮಗೆ ಕಡ್ಡಾಯವಾಗಿ ಅಡುಗೆ ಮಾಡಿದ 5 ವರ್ಷಗಳ ಕಾಲ ಎಕ್ಸ್ಪೀರಿಯೆನ್ಸ್ ಇರಬೇಕಾಕತಿ. ಅಂಥವ್ರು ಇದಕ್ಕೆ ಕುಕ್ ಹುದ್ದೆಗಳಿಗೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ನಿಮಗೆ 5 ವರ್ಷದ ಟ್ರೇಡ್ ಸರ್ಟಿಫಿಕೇಟ್ ಇರಬೇಕು.
ಹಂಗೆ ಏನ್ರ ಇತ್ತಂದ್ರೆ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಇದು ಕಾಯಂ ಹುದ್ದೆ ಇರುವುದಿಲ್ಲ, ತಾತ್ಕಾಲಿಕವಾಗಿ ಒಂದೇ ಹುದ್ದೆ ಇರ್ತೈತಿ. ಮತ್ತು ಇಲ್ಲಿ ನೋಡ್ಬೋದು, ಅಟೆಂಡರ್ ಮತ್ತು ಜಮೇದಾರ ಹುದ್ದೆಗಳಿಗೆ ಕಾಯಂ ಎರಡು ಹುದ್ದೆಗಳು ಇರ್ತಾವೆ ಮತ್ತು ತಾತ್ಕಾಲಿಕವಾಗಿ 21 ಹುದ್ದೆಗಳಿಗೆ ಅರ್ಜಿ ಕರೆದಿರ್ತಾರೆ. ಇದಕ್ಕೆ ಸ್ಯಾಲ್ರಿ ನೋಡ್ಬೋದು ಇಲ್ಲಿ 29,600ರಿಂದ 52,800ರವರೆಗೂ ಇದಕ್ಕೆ ಸ್ಯಾಲ್ರಿ ಇರ್ತೈತಿ. ಇದಕ್ಕೆ ನೋಡ್ಬೋದು ಇಲ್ಲಿ ಅಟೆಂಡರ್ ಮತ್ತು ಅಟೆಂಡರ್ನಲ್ಲಿ 5 ವರ್ಷಗಳ ಕಾಲ ಕಡಿಮೆ ಇಲ್ಲದಂತೆ ಸೇವೆ ಸಲ್ಲಿಸಿರ್ಬೇಕಾಕೈತಿ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಈ PDF ಏನಾದ್ರು ನೀವು ನೋಡ್ಕೋತಿದ್ರಂದ್ರೆ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ವಾಹನ ಚಾಲಕ ಹುದ್ದೆಗಳಿಗೆ ನೋಡ್ಬೋದು ಇಲ್ಲಿ ಸ್ಯಾಲ್ರಿ 34,100ರವರೆಗೂ ನಿಮಗೆ ಸ್ಯಾಲ್ರಿ ಇರ್ತೈತಿ. ಮತ್ತು ಇದಕ್ಕೆ ಪರ್ಮನೆಂಟ್ ಒಂದು ಹುದ್ದೆ ಇರ್ತೈತಿ ಮತ್ತು ತಾತ್ಕಾಲಿಕವಾಗಿ 78 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಇದಕ್ಕೆ ನೋಡ್ಬೋದು ಇಲ್ಲಿ SSLC ಪಾಸಾಗಿರಬೇಕು, ಅದರ ಜೊತೆಗೆ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಮತ್ತು ಚಿಕಿತ್ಸಾ ಪ್ರಮಾಣ ಪತ್ರವನ್ನು ಹೊಂದಿರಬೇಕಾಕೈತಿ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. 5 ವರ್ಷ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕಾಕೈತಿ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ದ್ವಿತೀಯ ದರ್ಜೆ ಸಹಾಯಕರು ಈ ರೀತಿಯಾಗಿ ಹಲವಾರು ರೀತಿ ಹುದ್ದೆಗಳನ್ನು ಕರೆದಿರ್ತಾರೆ. ಈ PDF ಏನಾದ್ರು ನೋಡ್ಕೋತಿದ್ರಂದ್ರೆ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ನೋಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ನೀವು ಇದನ್ನು ಆಫ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಆಫ್ಲೈನ್ ಮುಖಾಂತರ ಯಾವ ರೀತಿಯಾಗಿ ಹಾಕೋದಂತ ಈ ವಿಡಿಯೋ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಸಹಾಯಕ ಇಂಜಿನಿಯರಿಂಗ್ ಇದಕ್ಕೆ ಹುದ್ದೆಗಳಿಗೆ 69,250 ನಿಮ್ಗೆ ಸ್ಯಾಲ್ರಿ ಇರ್ತೈತಿ. ಮತ್ತು 1,34,200ರವರೆಗೂ ನಿಮ್ಗೆ ಸ್ಯಾಲ್ರಿ ಸಿಗ್ತಿರ್ತೈತಿ. ಮತ್ತು ಕಾಯಂ ಹುದ್ದೆಗಳು ನೋಡ್ಕೋಬೋದು ಇಲ್ಲಿ ಕಾಯಂ 13 ಹುದ್ದೆಗಳು ಇರ್ತಾವೆ ಮತ್ತು ತಾತ್ಕಾಲಿಕವಾಗಿ 265 ಹುದ್ದೆ ಕರೆದಿರ್ತಾರೆ. ಮತ್ತು ನಿಮಗೆ ಕ್ವಾಲಿಫಿಕೇಷನ್ ನೋಡೋದಾದರೆ ಕಾನೂನಿನ ಮೂಲಕ ಸ್ಥಾಪಿತವಾದ ವಿಶ್ವವಿದ್ಯಾಲಯ ಸಿವಿಲ್ ಇಂಜಿನಿಯರಿಂಗ್ ಮತ್ತು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ ಪಡೆದವ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಈ PDF ನಮ್ಮ Telegram ಗ್ರೂಪ್ನಾಗ ಹಾಕಿರ್ತನು, ಅಲ್ಲಿ ನೀವು ಸಪ್ರೇಟ್ ವೈಸ್ ನೋಡ್ಕೋಬೋದು. ನೋಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ನೀವು ಇದನ್ನು ಆಫ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ವಿಳಾಸ ನೋಡೋದಾದರೆ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ, ಕೊಠಡಿ ಸಂಖ್ಯೆ 208, 2ನೇ ಮಹಡಿ, ಅಂಬೇಡ್ಕರ್ ವೀಧಿ, ವಿಕಾಸಸೌಧ, ಬೆಂಗಳೂರು. ಈ ವಿಳಾಸಕ್ಕೆ ನೀವು ಇದನ್ನು ಆಫ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಮತ್ತು ಯಾರು ಹಾಕ್ಬೇಕಂತಿದ್ದಾರಲ್ಲ ನಿಮ್ಮ ಕ್ವಾಲಿಫಿಕೇಷನ್ ಚೆಕ್ ಮಾಡ್ಕೊರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ.